ಆ ಥರದ್ದೇನಾದ್ರು ಆಗತ್ತಾ ಅಷ್ಟೇ,
ನೀವು ಇಡ್ಲಿ ವಡೆ ತಿನ್ಕೊಂಡು ಅಂತ ಅಷ್ಟೇ ಹೇಳಿದ್ರಿ. ಇಸ್ಕಾನ್ ಅವರ ರಾಮ್ ಇದೇನು ಇಸ್ಕಾನ್ ಅವರು ಕೃಷ್ಣ ಜನ್ಮಾಷ್ಟಮಿ ಮಾಡಿದ್ರೆ ಅದ್ರ ವಿಡಿಯೋ ಬಂದರೆ ಶೇರ್ ಗೀರ್ ಮಾಡಿಕೊಂಡು ಅದೇ ಸಂಭ್ರಮ ಅಂತ.
ಆ ಥರದ್ದು ಅಷ್ಟೇ ಅಷ್ಟೇ. ನಮ್ಮಲ್ಲಿ ಏನಾಗಿದೆ, ಒಂಥರ ವಾಟ್ಸ್ಯಾಪ್ ಇಂಡಿಯನ್ಸು, ಫಾರ್ವರ್ಡ್ ಮಾಡೋ ಇಂಡಿಯನ್ಸ್ ಅಂದರೆ ಏನು ಬಂದರೂ ಇದನ್ನು ಫಾರ್ವರ್ಡ್ ಮಾಡಿಬಿಟ್ರೆ ದೇಶಭಕ್ತಿ ಅಂತ ಹಾಗಾಗಿದೆ ಹೊರತು.
<laughs> ಎಸ್,
ಅಂದರೆ ನಾನು ಏನು ಹೇಳ್ತಾ ಇದ್ದೀನಿ ಅಜಿತ್ ಅವರೇ ಅಂದರೆ, ಅಂತಾರಾಷ್ಟ್ರೀಯ ಭೂರಾಜಕಾರಣ ಅಂತಿದೆ, ಹಿಂದಿಯಲ್ಲೂ ಹೇಳ್ತಾರೆ ಜಿಯೋ ಪಾಲಿಟಿಕ್ಸ್ ಇದೆ ಅಲ್ಲ, ಅದು ಗೊತ್ತಾಗದೆ ನೀವೆಷ್ಟೇ ಧರ್ಮದ ಬಗ್ಗೆ ಮಾತಾಡಿ, ಎಷ್ಟೇ ಫಿಲಾಸಫಿ ಬಗ್ಗೆ ಮಾತಾಡಿ, ಎಷ್ಟೇ ಬೇಲೂರು ಹಳೆಬೀಡು ಶಿಲ್ಪಕಲೆ ಸಂಗೀತದ ಬಗ್ಗೆ ಮಾತಾಡಿ, ಪುರಂದರದಾಸರ ಬಗ್ಗೆ ಮಾತಾಡಿ, ಏನೂ ಉಪಯೋಗ ಆಗಲ್ಲ.
ಜಿಯೋ ಪಾಲಿಟಿಕ್ಸ್.
End of the day ಜಗತ್ತು ನಡೆಯುವುದು ತಂತ್ರಗಾರಿಕೆ ಮೇಲೆ. ನಮ್ಮದು ಇದು ಕೃಷ್ಣನ ದೇಶ, ಇದು ಚಾಣಕ್ಯನ ದೇಶ. ಆದರೆ ಅದು ನಮಗೆ ಮರೆತುಬಿಟ್ಟು ನಾವು ಒಂದು ರೀತಿ ಭಾರತದ ಬಗ್ಗೆ ಭಜನೆ ಮಾಡ್ತಾ ಇದ್ದೀವಿ. ಅದ್ಭುತವಾದ ದೇಶ, ಅದ್ಭುತವಾದ ದೇಶ, ಸರಿಯಪ್ಪ. ಅದನ್ನು ಮುನ್ನಡೆಸೋದಕ್ಕೆ ನಾವು Strategically ನಾವು ಏನು ಪ್ಲೇಸ್ ಮಾಡ್ತಾ ಇದ್ದೀವಿ ಅಲ್ವಾ?
What next?
ಈಗ ಯಾರೋ ನಮ್ಮ ನೆಂಟರು ಬಂತು ಅಂತ ಹೇಳಿದ್ರೆ ನಾವು ವಾಪಸ್ ಅವ್ನು ತಾಜ್ ಮಹಲ್ಗೆ ಕರ್ಕೊಂಡೋಗಿ ತೋರಿಸಿದ್ರೆ, I am nothing against Taj Mahal, ನಾನು ಹೇಳ್ತಿರೋದು ಪರ್ಸ್ನಲಿ ನನಗೇನು ಅದ್ರ ಬಗ್ಗೆ ಏನು ಸಮಸ್ಯೆ ಇಲ್ಲ. ಆದರೆ ಸಮಸ್ಯೆ ಇರುವಂಥದ್ದು ನೀವು ಏನನ್ನು ಬಿಂಬಿಸ್ತಾ ಇದ್ದೀರಾ ಅಂತ. ನಿಮ್ಮ ಸ್ಟ್ರಾಟಜಿ 25ನೇ ವರ್ಷ ಆಯಿತು, ಈ ಶತಮಾನ ಶುರು ಆಗ್ಬಿಟ್ಟು ಏನಿದೆ ಅಂತಾರಾಷ್ಟ್ರೀಯವಾಗಿ ಅಂದರೆ ಯಾವ ರೀತಿಯಲ್ಲೂ ಆ ರೀತಿಯ ಒಂದು ನಡೆಯನ್ನು, ಒಂದು ಜಾಣ ನಡೆ ಅಂತೀವಲ್ಲ, ಬುದ್ಧಿವಂತ ನಡೆಯನ್ನು ನಾವು ತೋರಿಸ್ತಾ ಇಲ್ಲ.
Right, ಅದರ ಲಕ್ಷಣಗಳ ಕಾಣಿಸ್ತಾ ಇಲ್ಲ.
ಇಲ್ಲಿ ಯಾರೋ ಡೆಲ್ಲಿನಲ್ಲಿ ಅಮಿತ್ ಶಾನೋ ಮೋದಿನೋ ಅಥವಾ ಯೋಗಿನೋ ಮಾಡಿದ್ರೆ ನಾವು ವಾಟ್ಸಪ್ನಲ್ಲಿ ಫೇಸ್ಬುಕ್ನಲ್ಲಿ ಎಂಥ ಮಾಸ್ಟರ್ ಸ್ಟ್ರೋಕ್ ಗೊತ್ತಾ ಅಂತ ಎರಡು ಲೈನ್ ಬರೆದ್ಬಿಟ್ಟು ಅವತ್ತಿನ ನಮ್ಮ ದೇಶಭಕ್ತಿ ಮುಗೀತು, ಅಷ್ಟೇ ಅದಾಗ್ತಿದೆ.
ಪುಟಿನ್ಗೆ ಭಗವದ್ಗೀತೆ ಕೊಟ್ಟರು.
ಈ ಥರದ ಟೋಕನಿಸಮಿಂದ, ಈ ಥರದ ಸಿಂಬಾಲಿಸಮಿಂದ ನಾನು ಎಲ್ಲ ಪಕ್ಷಗಳನ್ನು ಸೇರಿಸ್ಕೊಂಡು ಹೇಳ್ತಾ ಇರೋದು ಏನೂ ಉಪಯೋಗ ಆಗಲ್ಲ. ನಿಜವಾದ್ದು ನೀವೇನಾದ್ರು ಮಾಡಿದ್ರೆ ಮಾತ್ರನೇ ಆ ದೇಶಕ್ಕೆ ಭಾರತದ ಮೇಲೆ ವಿಶ್ವಾಸ ಬರೋಕ್ಕೆ ಸಾಧ್ಯ ಆಗುತ್ತೆ. ಒಂದೇ ಒಂದು ಉದಾಹರಣೆ ಕೊಡೋದಾದರೆ, ನಾನು ವಾಸ ಮಾಡಿದಂಥ ವಿಯೆಟ್ನಾಂನ ಕ್ಯಾಪಿಟಲ್ ರಾಜಧಾನಿ ಹನಾಯ್ನಲ್ಲಿ ನಾನು ಯಾವ ರಾಷ್ಟ್ರೀಯ ನಾಯಕರು, ಭಾರತದ ಯಾವ ರಾಷ್ಟ್ರೀಯ ನಾಯಕರ ಹೆಸರಲ್ಲಿ ಪಾರ್ಕ್ ಇದೆ ಅಂತ ಹುಡುಕ್ತಾ ಇದ್ದೆ.
ಹ್ಞೂ
ಸೊ ವೀಕೆಂಡಲ್ಲೆಲ್ಲ ಹೋಗೋದು, ಹುಡ್ಕೋದು, ಮಾಡೋದು ಮಾಡಿದೆ. ನೋಡಿದ್ರೆ ಅಲ್ಲಿ ಇಂದಿರಾ ಗಾಂಧಿ ಅವರ ಹೆಸರಲ್ಲಿ ಪಾರ್ಕ್ ಇದೆ.
ಓ ಹ್ಞೂ ಹ್ಞೂ
ಇಂದಿರಾ ಗಾಂಧಿ ಹೆಸರಲ್ಲಿ ಯಾಕಿದೆ, ನೆಹರು ಹೆಸರಲ್ಲಿ ಯಾಕಿಲ್ಲ, ಅಥವಾ ಮುಂದೆ ಬಂದ ಇನ್ನೊಬ್ಬರ ಹೆಸರಲ್ಲಿ ಯಾಕಿಲ್ಲ ಅಂತ ಹುಡುಕಿದ್ರೆ ಅವರು ಕೂಡ ಒಂದು ಸ್ನೇಹವನ್ನೇ ತೋರಿಸಿದ್ದಾರೆ, ಆರ್ಥಿಕವಾಗಿ ಅಥವಾ ಶೈಕ್ಷಣಿಕವಾಗಿ ಬೇಕಾದಷ್ಟು ಆ ದೇಶಕ್ಕೆ ಕೊಟ್ಟಿದ್ದಾರೆ. ಅಂದರೆ ಅಮೆರಿಕ ವಾರ ಆಗುವಾಗ ಭಾರತದ ಹೆಲಿಕಾಪ್ಟರ್ಗಳಲ್ಲಿ ಅಥವಾ ವಿಮಾನಗಳಲ್ಲಿ ಹೋಗಿ ಆ ಫುಡ್ ಪ್ಯಾಕೆಟ್ಸ್ನ ಇಂದಿರಾ ಗಾಂಧಿಯವರು ಅಲ್ಲಿ ಊರುಗಳಲ್ಲಿ ಸಾವಿರಗಟ್ಟಲೆ ಲಕ್ಷಗಟ್ಟಲೆ ಉದುರಿಸಿದ್ದಾರೆ. ಎಷ್ಟೊಂದು ಜನಕ್ಕೆ ಆ ಊಟ ಸಿಕ್ಕಿದೆ.
ಹ್ಞೂ
ನಾವು ಸಾಯೋ ಟೈಮಲ್ಲಿ ಸತ್ತೋಗ್ಬಿಡ್ತಿದ್ವಿ ನಾವು ಯುದ್ಧದಲ್ಲಿ, ತಿನ್ನಕ್ಕೆ ನಮ್ಗೆ ಅನ್ನ ಕೊಟ್ಟಿದ್ದು ಈಕೆ ಅಂಥೇಳಿ ಆಕೆ ಹೆಸರಲ್ಲಿ ಮಾಡಿದ್ದಾರೆ.
ಹ್ಞೂ ಆ ಕಾರಣ.
ನೀವು ಕೃತಜ್ಞತೆ ಅಂತ ಹೇಳಿದ್ರಲ್ವಾ, ಡಿಪ್ಲೊಮೆಸಿನಲ್ಲಿ ಈ ಥರ ಇದು ತುಂಬ ದೀರ್ಘಾವಧಿ ಹೋಗುತ್ತೆ.
ಹೌದು ಹೌದು
ಇಲ್ಲಿ ನಾವು ರಾಜಕೀಯವಾಗಿ ನೋಡೋಕ್ಕಾಗಲ್ಲ, ಆ ಪಕ್ಷ ಈ ಪಕ್ಷ ಅಂತ ಖಂಡಿತ ನಾವು ಡಿಪ್ಲೊಮೆಸಿಲಿ ನೋಡೋಕ್ಕಾಗಲ್ಲ.
ಹೌದು ಹೌದು.
ಆ ರೀತಿಯಾಗಿ ನಾವೇನಾದ್ರು ಈಗ ಬಾಂಗ್ಲಾದೇಶ ಅನ್ನೋದೊಂದು ಪಾನ್, ಅದೊಂದು ಏನು ಹೇಳ್ತಾರೆ ಪೇದೆ ಅಂತ ಹೇಳ್ತಾರಲ್ಲ ಇದರಲ್ಲಿ ನಮ್ಮ ಚೆಸ್ನಲ್ಲಿ, ಆ ರೀತಿ ಇದ್ದರೆ ಸೈನಿಕ ಅಂತ ಇಟ್ಕೊಂಡು ನೋಡಿದ್ರೆ ಈ ಸೈನಿಕನ ಕಂಟ್ರೋಲ್ ಮಾಡ್ತಿರೋ ರಾಜ ಯಾರೋ ಮಂತ್ರಿ ಯಾರೋ ಅನ್ನೋದು ನಮಗೆ ಗೊತ್ತಾಗುತ್ತೆ, ಸ್ಪಷ್ಟವಾಗಿ ಗೊತ್ತಾಗುತ್ತೆ.
ಹ್ಞೂ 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 ಚೆಸ್ಸಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಎಸ್, ಭಾರತದ ವಿದೇಶಾಂಗ ನೀತಿಯಲ್ಲಿ ಏನಾದ್ರು ವೈಫಲ್ಯಗಳು ಅಂತ ಅನಿಸುತ್ತಾ ನಿಮಗೆ?
ಇಲ್ಲ, ಭಾರತದ ವಿದೇಶಾಂಗ ನೀತಿನಲ್ಲಿ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಚೆನ್ನಾಗಿ ಮಾಡ್ಬೋದಾಗಿತ್ತು ಅನ್ಸುತ್ತೆ, ಬಾಂಗ್ಲಾದೇಶಕ್ಕೆ ಸಂಬಂಧಪಟ್ಟಂತೆ ಈಗಿನ ಪ್ರಸ್ತುತ ಕೇಂದ್ರ ಸರ್ಕಾರವನ್ನು ಗಮನದಲ್ಲಿಟ್ಕೊಂಡು. ಕಾರಣ ಏನು ಅಂತ ಹೇಳಿದ್ರೆ, ನಾವು ಅದನ್ನು ಒಂದು ಮಿತ್ರ ದೇಶವಾಗಿ ನಡೆಸ್ಕೊಂಡು ಬರ್ತಾ ಇದ್ದೀವಿ ಅಂತ ಒಂದು ನೆರೆಟಿವ್ ಇತ್ತು ಅಲ್ವಾ ಬಾಂಗ್ಲಾದೇಶದ ಜೊತೆ.
ಹೌದು
ಆದರೆ ಅವ್ರು ಯಾಕೆ ಇತ್ತೀಚೆಗೆ ಕೂಡ ಇಸ್ಕಾನಿನ ದೇವಸ್ಥಾನದ ಮೇಲೆ ಅಟ್ಯಾಕ್ ಮಾಡಿದರು, ಹೋದ ವರ್ಷ ಕೂಡ ಇದೇ ಆಯಿತು, ಆಮೇಲೆ ನಿನ್ನೆ ದುರ್ಗಾ ಪೂಜೆ ಪೆಂಡಾಲನ್ನು ಮಾಡಿ, ಏನಕ್ಕೆ ಅವರು ಅದನ್ನು ಮಾಡಿದಾಗ ನಮ್ಮ ದೇಶದ ಮೋಸ್ಟ್ಲಿ ವಿದೇಶಾಂಗ ಖಾತೆಯವರು ಈಗ ಎಷ್ಟು ಸ್ಟ್ರಾಂಗಾಗಿ ಮಾತಾಡ್ತಾ ಇದ್ದಾರೋ 25ನಲ್ಲಿ, 23ರಲ್ಲೋ 22ರಲ್ಲೋ ಇದನ್ನೇ ಮಾಡಿದ್ದಿದ್ದರೆ ಅಷ್ಟು ಡ್ಯಾಮೇಜ್ ಕಂಟ್ರೋಲ್ ಮಾಡ್ಬೋದಾಗಿತ್ತು.
ಹ್ಞೂ ಹೌದು ಹೌದು. ದುರ್ಗಾ ಪೂಜೆ ಪೆಂಡಲ್ಗಳನ್ನೆಲ್ಲ ಧ್ವಂಸ ಆದವು.
ಅಂದರೆ ನಿನ್ನೆ ಮೊನ್ನೆ ಅಂತೂ 3 ಕಡೆ ನಮ್ಮ ಹೈಕಮಿಷನ್ ಇದೆ ಬಾಂಗ್ಲಾದಲ್ಲಿ, ಒಂದು ಊರಿನ ಹೈಕಮಿಷನ್ಗೆ ಪೂರ್ತಿ ನುಗ್ಗಿದ್ದಾರೆ ಅಲ್ವಾ.
ಹೌದು, ನುಗ್ಗಿದ್ದಾರೆ. ಹೌದು.
ಇದು ಯಾಕೆಂದರೆ ಅದರಲ್ಲಿ ಕೆಲಸ ಮಾಡಿರೋ ಅಧಿಕಾರಿಗಳು ನನಗೆ ಗೊತ್ತು, ಪರ್ಸ್ನಲಿ ನನಗೆ ಗೊತ್ತು ಎಷ್ಟು ಕಷ್ಟ ಆಗುತ್ತೆ ಅಂದರೆ.
ಹ್ಞೂ ಹ್ಞೂ ಹ್ಞೂ
ನೀವು ಯೋಚನೆ ಮಾಡಿ, ನೀವು ಬೇರೆ ದೇಶದಲ್ಲಿ ಇದ್ದಾಗ ನಿಮ್ಮದು ಅಂತ ಹೇಳ್ಕೊಳ್ಳೋ ಜಾಗ ನಿಮ್ಮ ಆಫೀಸ್ ಒಂದೇ, ಹೈಕಮಿಷನ್ ಅಂತಿರೋ ಎಂಬೆಸಿ ಅಂತಿರೋ ಅಷ್ಟೇ ನಿಮ್ಮ ಜಾಗ, ಅದು ಯಾವುದೇ ದೇಶಕ್ಕಾದರೂ ಕೂಡ ಆಯಿತಾ.
ಕರೆಕ್ಟ್. ಹೌದು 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 ಹೌದು
ಅದಕ್ಕೆ ಅವರು ನುಗ್ಗುತ್ತಾರೆ ಅಂದರೆ ಆ್ಯಕ್ಚುಲಿ ಅಂತಾರಾಷ್ಟ್ರೀಯ ಕಾನೂನಿನ ಪ್ರಕಾರ ಅದು ಬ್ರೀಚ್ ಆಫ್ ಇಂಟರ್ನ್ಯಾಷನಲ್ ಟೆರಿಟರಿ.
ಹೌದು.
ಅಂದರೆ ನೀವು ಬಾಂಗ್ಲಾದೇಶದೊಳಗೆ ಭಾರತದ ಒಂದು ಹೈಕಮಿಷನ್ ಆಫೀಸ್ ಅಂತ ಇದ್ದರೆ ಅಷ್ಟೆಷ್ಟೋ ಅಡಿ ಚದರಡಿ ಜಾಗ, ಅದು ಭಾರತನೇ.
ಅದು ಭಾರತ ಭಾರತ ಅದು.
ಯಾಕೆಂದರೆ ಅಲ್ಲಿ ಭಾರತದ ರಾಷ್ಟ್ರಧ್ವಜ ಹಾರ್ತಿರುತ್ತೆ.
ಹೌದು ಹೌದು.
ಹೇಗೆ ಗಡಿ ಒಳಗಡೆ ನುಗ್ಗಿದ್ರೆ ನೀವು ಗುಂಡು ಹಾರಿಸ್ತೀರಿ, ಗುಂಡು ಹಾರ್ಸೋಕ್ಕಾಗಲ್ಲ,
ಅದೇ ರೀತಿ ದೆಹಲಿಯಲ್ಲಿ ಬಾಂಗ್ಲಾದೇಶದ ಹೈ ಕಮಿಷನ್ ಇದೆ, ರಾಯಭಾರ ಕಚೇರಿ ಅದು ಬಾಂಗ್ಲಾದೇಶನೇ.
ಎಲ್ಲ ಇದೆ.
ಎಸ್.
ಅಲ್ಲಿ ತನಕ ಇವರು ಅವಕಾಶವನ್ನು ಮಾಡಿಕೊಟ್ರು ಅಂತ ಹೇಳಿದಾಗ ಮೋಸ್ಟ್ಲಿ ಯಾವುದು ಅಲ್ಲಿ ಜಮಾತೆ ಇಸ್ಲಾಂ ಥರದ ಇನ್ಸ್ಟಿಟ್ಯೂಟ್ಸ್ ಇದೆ ಅಲ್ವಾ, ಅದನ್ನು ನೀವು ಎಂಕರೇಜ್ ಮಾಡಬೇಡಿ ಅಂತ ಶೇಖ್ ಹಸೀನಾಗೋ ಅಥವಾ ಅವ್ರಿಗೆ ಮುಂಚೆ ಇದ್ದಂಥ ಯಾರೋ ಪ್ರಧಾನಮಂತ್ರಿಗೋ ಇವರು ವಾರ್ನ್ ಅಂತ ಹೇಳೋಕ್ಕಾಗದೆ ಆದರೂ ಇಂಡೈರೆಕ್ಟಾಗಿ ಡಿಪ್ಲೊಮ್ಯಾಟಿಕ್ ಭಾಷೆನಲ್ಲಿ ಹೇಳ್ಬೋದಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ಆ ಮಟ್ಟಿಗೆ ಇವರು ಪೂರ್ತಿ ನಂಬಿಟ್ರು ಅಂತ ಅನ್ಸತ್ತೆ ನನಗೆ.
ಬಟ್ ಶೇಖ್ ಹಸೀನಾ ಜಮಾತೆ ಇಸ್ಲಾಮನ್ನು ಸಪ್ರೆಸ್ ಮಾಡಿಕೊಂಡೇ ಬಂದರು. ಈ ಮೊಹಮ್ಮದ್ ಯೂನುಸ್ ಬಂದ ಮೇಲೆ ಅದು ಚಿಗಿತ್ಕೊಂಡಿದ್ದು ನನಗೆ ಭಾಳ ದೊಡ್ಡ ಆಶ್ಚರ್ಯ ಅದು.
ಅವ್ರು ಮಾಡಿದ್ರು, ಜಾಸ್ತಿ ಆಯಿತು.
ಹಾಂ
ಹಾಗೆ ಅಂದರೆ ನಾನು ಹೇಳೋದು, ಡಿಪ್ಲೊಮೆಟಿಕ್ ಆಫೀಸ್ನವ್ರಿಗೆ ಈ ಥರದ ಭಯೋತ್ಪಾದನಾ ಸಂಸ್ಥೆಗಳು ಆ್ಯಕ್ಟಿವ್ ಆಗಿದ್ದಾವೆ ಅನ್ನೋ ಮಾಹಿತಿ ಇರುತ್ತೆ.
ಹ್ಞೂ ಹ್ಞೂ
ಸಹಜವಾಗಿ ಮಾಹಿತಿ ಅಲ್ಲಿಂದ ಕೇಂದ್ರ ಸರ್ಕಾರಕ್ಕೂ ರವಾನೆ ಆಗೇ ಇರುತ್ತೆ, ಡೈಲಿ ರಿಪೋರ್ಟ್ಸಲ್ಲಿ ಅಥವಾ ವೀಕ್ಲಿ ರಿಪೋರ್ಟ್ಸಲ್ಲಿ.
ಬರುತ್ತೆ. ಹೌದು ಹೌದು ಹೌದು.
ಅಲ್ಲಿ ಯಾಕೋ ಸ್ವಲ್ಪ ಅಂದರೆ ಏನಾಯಿತು, ಭಾರತ ಹೀಗನ್ಸುತ್ತೆ, ಭಾರತವನ್ನು ಕೇಂದ್ರವಾಗಿ ಇಟ್ಕೊಂಡು ಎರಡು ಸರ್ಕಲ್ ಎಳೆದ್ರೆ ಹತ್ತಿರ ಇರುವ ನೈಬರಿಂಗ್ ಸರ್ಕಲ್ಸ್ ಜೊತೆಗೆ ನಮ್ಮ ಇದು ಇನ್ನೂ ಸಾಲದು ಅನ್ಸುತ್ತೆ.
ಕರೆಕ್ಟ್.
ಅದೇ ಅಂತಾರಾಷ್ಟ್ರೀಯವಾಗಿ ತುಂಬ ಚೆನ್ನಾಗಿದೆ. ಅದು ಯಾವುದೋ ಇಟಲಿ ಇರ್ಬೋದು, ಅದು ಇನ್ನೊಂದು ಯಾವುದೋ ದೇಶ ಇರ್ಬೋದು, ಅವುಗಳ ಜೊತೆ ಭಾಳ, ಅಥವಾ ಪುಟಿನ್ ಜೊತೆ ಇರ್ಬೋದು, ಚೆನ್ನಾಗಿದೆ ಅಲ್ವಾ.
ಹೌದು ಹೌದು. ದೂರದ ದೇಶಗಳ ಜೊತೆಗೆ ಚೆನ್ನಾಗಿದೆ, ಅಕ್ಕಪಕ್ಕದ ದೇಶಗಳ ಜೊತೆಗೆ ಅಷ್ಟು ಚೆನ್ನಾಗಿಲ್ಲ
ಅದು ಚೆನ್ನಾಗಿಲ್ಲ. ಯಾಕೆಂದರೆ ನೀವು ನಿಮ್ಮ ಮನೆ ಕಿಟಕಿ ತೆಗೆದಾಗ ಫಸ್ಟು ಚಳಿ ಅಥವಾ ಮಳೆ ಹೊಡೆಯೋದು ನಿಮ್ಮ ಮನೆ ಗೋಡೆಗೇನೆ ಅಥವಾ ನಿಮ್ಮ ಮನೆ ರೂಮ್ಗೇನೆ ಅಲ್ವಾ.
ಹೌದು,
ಬೇರೆಯವ್ರ ಮನೆಯಲ್ಲಿ ಕಿಟಕಿ ಬಾಗಿಲು ಹಾಕಿದರೆ ತೆಗೆದಿದ್ರೆ ನಮಗೆ ಸಂಬಂಧ ಇಲ್ಲ.
ರೈಟ್.
ಹಾಗಾಗಿ ನೀವು ಅಂತಾರಾಷ್ಟ್ರೀಯ ಸಂಬಂಧ ಅನ್ನುವಾಗ ಅಜಿತ್ ಅವರೇ, ಅದರಲ್ಲಿ ಎರಡು ಭಾಗ ಬರುತ್ತೆ. ಒಂದು, ನಾವು ಯಾರ ಜೊತೆ ಗಡಿಯನ್ನು ಶೇರ್ ಮಾಡ್ಕೊಳ್ತೀವೋ ಅವ್ರ ಜೊತೆ ನಾವು ನಡ್ಕೊಳ್ಳೋ ರೀತಿಯೇ ಬೇರೆ ಇರಬೇಕಾಗತ್ತೆ.
ಹೌದು.
ಅಂದರೆ ಜೈಶಂಕರ್ ಥರದವ್ರಿಗೆ ಅಥವಾ ಅವ್ರಿಗೆ ಹೇಳುವಷ್ಟು ನಾನು ದೊಡ್ಡವನಲ್ಲ, ಅಂದರೆ ಒಂದು ನ್ಯೂಸ್ ಅವರ್ನ ಡಿಸ್ಕಷನ್ ಆದ್ರಿಂದ ನನ್ನ ಅಭಿಪ್ರಾಯ ಹೇಳ್ತಾ ಇದ್ದೀನಿ. ಅಲ್ಲಿ ನಾವು ಏನು ಸಿವಿಲೈಸೇಷನಲ್ ಕಾಮನಾಲಿಟಿ ಅಂತಿದೆಯಲ್ಲ, ಅಂದರೆ ನಾವು ಒಂದೇ ನಾಗರಿಕತೆಯ ಬೇಸ್ ಮೇಲೆ ಬಂದವರು, ಆ ದೇಶಗಳು ಹಿಂದಕ್ಕೆ ಹೋದರೆ ಅನ್ನೋದು ಎಷ್ಟು ಜೋರಾಗಿ ಅಲ್ಲಿ ಕಮ್ಯುನಿಕೇಟ್ ಆಗಬೇಕಾಗಿತ್ತೋ ಅದು ಆಗಿಲ್ಲ.
ಹ್ಞೂ ಹ್ಞೂ ಹೌದು. ಆಗಿಲ್ಲ. ಎಸ್,
ಮತ್ತು ಮೋಸ್ಟ್ಲಿ ಪಕ್ಕದಲ್ಲಿರುವ ಬಾಂಗ್ಲಾದೇಶ, ನಮ್ಮ ದೇಶದಲ್ಲಿರುವ ವೆಸ್ಟ್ ಬೆಂಗಾಲು, ಅಲ್ಲಿಯ ಪಾಲಿಟಿಕ್ಸ್ನು ಕೂಡ ಎಷ್ಟು ಸೀರಿಯಸ್ ಆಗಿ ಸೆಂಟರು ತೊಗೊಂಡು ಹ್ಯಾಂಡಲ್ ಮಾಡ್ಬೋದಾಗಿತ್ತು, ಅಷ್ಟು ಮಾಡೋಕ್ಕಾಗ್ತಿಲ್ಲ.
ಹಂಗೆ ಮಾಡೋಕ್ಕೋರು ಸರ್ವಾಧಿಕಾರಿ ಅನ್ಸ್ಕೊಂಡ್ಬಿಡ್ತಾರೆ.
ಬೇರೆ ಥರ ಅದು ಗೊತ್ತು, ಆ ರೀತಿ ಹೇಳ್ಬಿಡ್ತಾರೆ. ಇನ್ನು ಅಸ್ಸಾಂನಲ್ಲಿ ಇವ್ರು ಮಾಡ್ತಾ ಇದ್ದಾರಲ್ವಾ, ಹೇಮಂತ್ ಬಿಸ್ವಾಸು ಮತ್ತೊಬ್ಬರು, ಅದರದ್ದು ಇದ್ರ ಮೇಲೆ ರಿಪರ್ಕಷನ್ ಇರ್ಬೋದು.
ಹ್ಞೂ, ಹೌದು ಹೌದು, ಎಸ್, ಲುಕ್ಸ್ ಲೈಕ್ ಕರೆಕ್ಟ್, ಮಾಡಿ ತೋರಿಸ್ತೀವಿ ಅಂತ.
ನೀವು ಅಲ್ಲಿ ಆ ಥರ ಮಾಡಿ ತೋರಿಸಿದ್ರೆ ನಾವು ಇಲ್ಲಿ ಮಾಡಿ ತೋರಿಸ್ತೀವಿ ನಿಮಗೆ ಅಂತ.
ಎಸ್ ಎಸ್.
ಹಾಗಾಗಿ.
ಇದು Asianet news network ಪ್ರಸ್ತುತಿ.